ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡುವುದನ್ನು ಮರಿಬೇಡಿ. ಬಾಳ ದೋಣಿಯಲ್ಲಿ ಕಥೆಯ ಮೂರನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ನಾಲ್ಕನೇ ಅಧ್ಯಾಯವನ್ನು ಶುರು ಮಾಡೋಣ. ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ಡೀಲರ್ ಒಬ್ಬರ ಬಳಿ ಹೋಗಿದ್ದ ಪಾರ್ಥ ತನ್ನ ಕಾರನ್ನು ಮಾರುವ ಸಲುವಾಗಿ. ಆತ ಟೆಸ್ಟ್ ಡ್ರೈವ್ ಮಾಡಿ ನೋಡಿ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ಚೆಕ್ ಮಾಡಿ ಕಾರು ಒಳ್ಳೆ ಕಂಡೀಷನಲ್ಲಿ ಇದ್ದಿದ್ರಿಂದ ಒಳ್ಳೆ ಮೊತ್ತಕ್ಕೆ ಕಾರು ಮಾರಾಟವಾಗಿತ್ತು. ಹೊಸ ಕಾರು ಬಂದ ನಂತರ ಕಾರನ್ನು ಬಿಡುವುದಾಗಿ ಹೇಳಿ ಬಂದಿದ್ದ ಪಾರ್ಥ ಮನೆಗೆ ಬರುವಷ್ಟರಲ್ಲಿ ಸ್ವರ್ಣ ಗಾಯನ ಆಗಲೇ ಬಂದಿದ್ರು. ದಾರಿಯಲ್ಲಿ ನಾರಾಯಣರಿಗೆ ಕಾಲ್ ಮಾಡಿ ಬರುವಾಗ ಪಿಕಪ್ ಮಾಡಿದ್ದ. ಬಾವಾ, ಕಾರ್ ಒಳ್ಳೆ ರೇಟಿಗೆ ಸೇಲಾಯಿತು ಅಂದ್ಕೊಂಡಿದ್ದಕ್ಕಿಂತ ಒಳ್ಳೆ ರೇಟ್ ಸಿಕ್ತು ಅಂದ ಪಾರ್ಥ. ಅಯ್ಯೋ, ಪಾರ್ಥ ಆಗಲೇ ಕಾರ್ ಸೇಲ್ ಮಾಡಿದ್ದಾನೆ, ಪ್ರಮೀಳಾ ಇನ್ನೂ ಉಂಗುರ ಕೊಟ್ಟಿಲ್ಲ, ಏನಂತಾಳೋ ಇನ್ನು ಎಂದುಕೊಂಡು, ಒಳ್ಳೇದಾಯಿತು ಪಾರ್ಥ, ನೀನು ಕಾರನ್ನು ಮಗು ಥರ ನೋಡ್ಕೊಂಡಿದ್ದೀಯಾ, ಅದಕ್ಕೆ ಒಳ್ಳೆ ರೇಟ್ಗೆ ಹೋಗಿದೆ ಎಂದರು. ಮತ್ತೆ ಹೇಗೆ ನಡೀತಿದೆ ನಿಮ್ಮ ಕೆಲಸ ಭಾವ ಅಂದ ಪಾರ್ಥ. ಚೆನ್ನಾಗಿ ನಡೀತಿದೆ ಪಾರ್ಥ, ಆದರೆ ಕಾಂಟ್ರಾಕ್ಟ್ ವರ್ಕರ್ ಅಲ್ವಾ, ಹಾಗಾಗಿ ಅವಾಗವಾಗ ಇದ್ದಿದ್ದೆ ಸಣ್ಣ ಪುಟ್ಟ ಕಿರಿಕಿರಿಗಳು ಅಂದರು ನಾರಾಯಣ. ಅಲ್ಲ ಭಾವ, ನೀವೆಷ್ಟೊಂದು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ, ಯಾಕೆ ಪರ್ಮನೆಂಟ್ ಆಗಿಲ್ಲ ಇನ್ನೂ ಅಂದ ಪಾರ್ಥ. ಪಾಲಿಟಿಕ್ಸ್ ಪಾರ್ಥ ಅಂದರು ನಾರಾಯಣ ಬೇಸರದಿಂದ. ಭಾವ, ಅಂದಾಜು ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಎಂದ ಪಾರ್ಥ. ಹದಿನೈದು ಹದಿನಾರು ವರ್ಷದಿಂದ ಎಂದು ನಾರಾಯಣ ಹೇಳಿದರೆ, ಅದಕ್ಕಿಂತ ಮುಂಚೆ ಎಂದ ಪಾರ್ಥ. ಅದಕ್ಕಿಂತ ಮುಂಚೆ ಎರಡು ಮೂರು ವರ್ಷ ಆಟೋ ಓಡಿಸ್ತಿದ್ದೆ, ಅದರಲ್ಲಿ ಹೇಳ್ಕೊಳ್ಳೋದು ಉಡುಮೆ ಇರಲಿಲ್ಲ, ಹೀಗೆ ಪರಿಚಯದವ್ರ ಮೂಲಕ ಕೆಲಸ ಸಿಕ್ತು ಅಂದರು ನಾರಾಯಣ. ಆಟೋ ಓಡಿಸೋದಕ್ಕಿಂತ ಮುಂಚೆ ಏನು ಕೆಲಸ ಮಾಡ್ತಿದ್ರಿ ಭಾವ? ನಾನವಾಗ ತುಂಬ ಚಿಕ್ಕವನಲ್ವಾ, ನೆನಪಿಲ್ಲ ನನಗೆ, ಸ್ಟೇರಿಂಗ್ ತಿರುಗಿಸುತ್ತಾ ಕೇಳಿದ ಪಾರ್ಥ. ಅದಕ್ಕಿಂತ ಮುಂಚೆ ನಮ್ಮ ಹಳ್ಳಿಯಲ್ಲೇ ಇದ್ವಲ್ಲ ಪಾರ್ಥ, ಯಾವುದೋ ಜ್ಞಾನದಲ್ಲಿ ಹೇಳಿದರು ನಾರಾಯಣ. ಗಕ್ಕನೆ ಬ್ರೇಕ್ ತುಳಿದ ಪಾರ್ಥ, ನಮ್ಮ ಹಳ್ಳಿನಾ, ಯಾವ ಊರು ಭಾವ ನಮ್ಮದು ಅಂದ ಪಾರ್ಥ. ನಾರಾಯಣರಿಗೆ ತಮ್ಮ ಮಾತಿನ ಪ್ರಮಾದ ಅರ್ಥವಾಗಿ, ನಮ್ಮ ಹಳ್ಳಿ ಅಂದರೆ ಸ್ವಂತ ಹಳ್ಳಿ ಅಲ್ಲ ಪಾರ್ಥ, ನಾನಲ್ಲಿ ಕೆಲಸ ಮಾಡ್ಕೊಂಡಿದ್ದೆ ಅಷ್ಟೇ ತೊದಲಿದರು ನಾರಾಯಣ. ನನಗೆ ನಿಮ್ಮದು ಅಕ್ಕಂದು ಮದುವೆ ಸ್ಟೋರಿ ಗೊತ್ತೇ ಇಲ್ಲ, ಯಾವತ್ತಾದರೂ ಟೈಮ್ ಸ್ಪೆಂಡ್ ಮಾಡ್ಕೊಳ್ಳಿ ಬಾ ಹೇಳಿ ಬಾವಾ ಎಂದ ಪಾರ್ಥ ಕುತೂಹಲದಿಂದ. ಆಗಲಿ ಪಾರ್ಥ ತಲೆಯಾಡಿಸಿದ್ರು ನಾರಾಯಣ. ಮನೆ ತಲುಪಿದ್ರಿಂದ ಇಬ್ಬರ ಮಾತುಕತೆ ಅಲ್ಲಿಗೆ ನಿಂತಿತ್ತು. ಕಾಫಿ ಸಮಯ ಮುಗಿದು ಆಗಲೇ ಊಟದ ಸಮಯ ಆಗಿದ್ರಿಂದ ಕೈಕಾಲು ಮುಖ ತೊಳೆದು ಬಟ್ಟೆ ಬದಲಿಸಿ ಊಟಕ್ಕೆ ಬಂದು ಕುಳಿತರು.
ಊಟ ಮುಗಿಸಿ ನಿತ್ಯದಂತೆ ಹಾಲ್ನಲ್ಲಿ ಕುಳಿತಾಗ ಪ್ರಮೀಳಾ ಹಣದ ಕವರ್ ತಂದು, ತಗೊಳ್ಳೋ ಪಾರ್ಥ, ನಿಮ್ಮ ಬಾವನುಂಗ್ರನ ಸೇಠು ಅಂಗಡಿಲಿ ಗಿರ್ವಿ ಇಟ್ಟು ಬಂದಿದ್ದೀನಿ, ಕಡಿಮೆ ಆದರೆ ಹೇಳೋ, ಸಂಘದಲ್ಲಿ ಸಾಲ ತೆಕ್ಕೊಡ್ತೀನಿ ಅಂದರು. ಬೇಡ ಅಕ್ಕ, ನನ್ನ ಕಾರ್ ಕೂಡ ಒಳ್ಳೆ ರೇಟ್ಗೆ ಸೇಲಾಯಿತು, ಇದೇ ಬೇಕಾದಷ್ಟಾಯಿತು, thanks ಅಕ್ಕ, ಹಣನ ನೀನೇ ಇಟ್ಕೊಂಡಿರು, ನೀನೇ ಬರುವಂತೆ ಕಾರ್ ಡೆಲಿವರಿ ತಗೊಳ್ಳೋ ದಿನ ಅಂದ ಪಾರ್ಥ. ಸರಿ ಕಣೋ ಎಂದು ಪ್ರಮೀಳಾ ಮರಳಿ ಹಣವನ್ನು ಪಡ್ಕೊಂಡು ನೋಟ್ಸ್ ಬರೆದುಕೊಳ್ಳಲು ಆಗಲೇ ರೂಮ್ ಸೇರಿದ್ದ ಸ್ವರ್ಣಳನ್ನು ಕೂಗಿದ್ರು. ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಷಯ ಮಾತಾಡಬೇಕು ಎಂದರು. ಏನದು ಕಾನ್ಫರೆನ್ಸ್ ಮೀಟಿಂಗ್ ಎಂದರು ನಾರಾಯಣ. ಸ್ವರ್ಣ ಕೂಡ ಬಂದ ಮೇಲೆ ನಾನಿವತ್ತು ಶಾಸ್ತ್ರಿಗಳ ಮನೆಗೆ ಹೋಗಿದ್ದೆ. ಸ್ವರ್ಣ ಪಾರ್ಥ ಇಬ್ಬರ ಜಾತಕನೂ ತೋರ್ಸಕ್ಕೆ. ಈಗ ಇಬ್ಬರಿಗೂ ಗುರುಬಲ ನಡ್ತಿದ್ಯಂತೆ, ಈಗ ಮುಂದಿನ ಕಾರ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಂತೆ ಎಂದರು. ಮುಂದಿನ ಕಾರ್ಯನಾ? ಹಂಗಂದ್ರೆ ಏನಮ್ಮ ಎಂದಳು ಸ್ವರ್ಣ. ನಿಶ್ಚಿತಾರ್ಥ ಮಾಡಿ ಮುಗಿಸ್ಬಿಡೋಣ ಅಂತ ಎಂದು ಪ್ರಮೀಳಾ ಹೇಳಿದ್ರೆ, ವಾಟ್, ಎಂಗೇಜ್ಮೆಂಟಾ? ಯಾರಿಗೆ? ನಿನಗೇನು ತಲೆ ಕೆಟ್ಟಿದ್ಯಾ? ನಾನು ಓದ್ತಿರೋದು ಎಂ ಬಿ ಎ, ಅಷ್ಟಕ್ಕೂ ನಿನಗೆ ಯಾಕಿಷ್ಟು ಅವಸರ ನನ್ನ ಮದುವೆ ಮಾಡೋಕೆ? ನೋಡಮ್ಮ, ನಾನು ಓದ್ ಮುಗ್ದು ಗುರಿ ತಲುಪೋವರೆಗೂ ಮದುವೆ ಹೆಸರೆತ್ಬೇಡ ನೀನು, ಚೆನ್ನಾಗಿರಲ್ಲ. ವಾರ್ನಿಂಗ್ ಮಾಡುವಂತೆ ಹೇಳಿ ಬಿರುಗಾಳಿಯಂತೆ ರೂಮಿಗೆ ಹಿಂದಿರುಗಿದಳು ಸ್ವರ್ಣ. ಹೌದು ಅಕ್ಕ, ಸ್ವರ್ಣ ಓದ್ ಮುಗಿಲಿ, ನೀನ್ಯಾಕಿಷ್ಟು ಅರ್ಜೆಂಟ್ ಮಾಡ್ತಿದೀಯಾ? ಪ್ಲೀಸ್, ಅವಳಿಷ್ಟಕ್ಕೆ ವಿರುದ್ಧವಾಗಿ ಏನೂ ನಡೆಯೋದು ಬೇಡ ಅಂದ ಪಾರ್ಥ ಕೂಡ ಆತು ರೂಮಿಗೆ ಹೋಗ್ತಾ. ಇನ್ನೇನಾದರೂ ಇದೆಯಾ? ಬಾ ಮಲ್ಕೊಳ್ಳೋಣ, ಇಡೀ ದಿನ ಡ್ರೈವಿಂಗ್ ಮಾಡಿ ಬೆನ್ನು ಭರತನಾಟ್ಯ ಆಡ್ತಿದೆ. ನಾರಾಯಣರು ಎದ್ದರೆ ನೀವಾದರೂ ಸ್ವಲ್ಪ ಹೇಳ್ಬಾರ್ದಾ ಅಂದರು ಪ್ರಮೀಳಾ. ಪಮ್ಮಿ, ನನಗೆ ಒಂದು ಅರ್ಥ ಆಗ್ತಿಲ್ಲ. ಮೊದಲು ಅವರಿಬ್ಬರ ಮನಸ್ಸಿನಲ್ಲಿ ಏನಿದೆ ತಿಳ್ಕೊ. ಜೊತೆಯಲ್ಲಿ ಆಡ್ ಬೆಳೆದವರು, ಸಲುಗೆ ಸರ್ ಸರ್ವೇ ಸಾಮಾನ್ಯ. ನಿನ್ನ ತಮ್ಮ ಅಕ್ಕನ ಮಾತು ಮೀರೋಕ್ಕಾಗದೆ ಒಪ್ಕೋಬಹುದು, ಆದರೆ ಮಗಳಲ್ಲ, ನೆನಪಿರಲಿ ನಿನಗೆ ಅಂದರು ನಾರಾಯಣ. ನಿಮ್ಗ್ಯಾಕೆ ಅರ್ಥ ಆಗ್ತಿಲ್ಲ? ಪಾರ್ಥಂಗೆ ಇಪ್ಪತ್ತೈದು ವರ್ಷ ಆಗ್ತಿದೆ. ತಣ್ಣಗೆ ನುಡಿದವರ ಧ್ವನಿ ದೃಢವಾಗಿತ್ತು. ಅದಕ್ಕೇನಿವಾಗ? ಅವನಿಗೆ ತಂದೆ ತಾಯಿ ಎರಡೂ ನೀನೇ ಆಗಿ ಸಾಕಿದ್ದೀಯಾ. ಅವನಿಗೆ ನಮ್ಮನ್ನು ಬಿಟ್ಟರೆ ಬೇರೆ ಪ್ರಪಂಚನೇ ಇಲ್ಲ. ಹೀಗಿರುವಾಗ ಕೈತಪ್ಪು ಹೋಗ್ತಾನೆ ಅನ್ನೋ ಭಯನ ಎಂದರು ನಾರಾಯಣ. ಇಬ್ಬರಲ್ಲಿ ಒಬ್ಬರು ಕೈತಪ್ಪು ಹೋಗ್ಬಾರ್ದು. ನಿಮಗೆ ಗೊತ್ತಿಲ್ವಾ, ನನಗೆ ಪಾರ್ಥನ ಬಗ್ಗೆ ಅನುಮಾನ ಇಲ್ಲ, ನನ್ನ ಮಗಳ ಮೇಲೆ ನಂಬಿಕೆನೂ ಇಲ್ಲ. ಅದಕ್ಕೆ ನಾನು ಅವಳನ್ನು ಎಂ ಬಿ ಎ ಓದಿಸೋದು ಬೇಡ ಅಂದಿದ್ದು. ಅಕಸ್ಮಾತ್ ಓದ್ ಮುಗಿದ ಮೇಲೆ ಅವಳು ಪಾರ್ಥನ ಮದುವೆ ಆಗಲ್ಲ ಅಂದ್ಬಿಟ್ರೆ? ಹುಬ್ಬೇರಿಸಿ ಕೇಳಿದ್ರು ಪ್ರಮೀಳಾ. ಬೇಡ ಅಂದಮೇಲೆ ಬಲವಂತವಾಗಿ ಮದುವೆ ಮಾಡೋಕ್ಕಾಗತ್ತಾ ಪಮ್ಮಿ? ಬಾಳೋದು ಅವರು, ನಾವಲ್ಲ ಅಂದರು ನಾರಾಯಣ. ಶಟಪ್ ನಾಣಿ, ಇನ್ನೊಂದು ಸಾರಿ ಹೀಗೆ ನೆಗೆಟಿವ್ ಆಗಿ ಮಾತಾಡಿದ್ರೆ ಚೆನ್ನಾಗಿರಲ್ಲ ಎಂದರು ಪ್ರಮೀಳಾ. ಹೆಂಡತಿಯ ಮಾತಿನಿಂದ ಮುಖ ಪೆಚ್ಚಾಗಿ ಮಾಡಿಕೊಂಡು, ಪಾರ್ಥ ನಿನ್ನ ತಮ್ಮ, ಅವನ ಮೇಲೆ ನನಗೆ ಹಕ್ಕು ಇಲ್ಲದೇ ಇರಬಹುದು, ಆದರೆ ಸ್ವರ್ಣ ನನಗೂ ಕೂಡ ಮಗಳು. ಅವಳ ಜೀವನದ ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ನನಗೂ ಹಕ್ಕಿದೆ ಅಲ್ವಾ ಅಂದರು ನಾರಾಯಣ. ಹಕ್ಕು ಅದು ನಿನಗೆ, ಯಾಕೆ ಸುಮ್ಮನೆ ಕೆಣಕ ಅವಮಾನ ಮಾಡಿಸ್ಕೋತೀಯ? ತೆಪ್ಪಗೆ ಬಿದ್ಕೋ, ಲೈಟ್ ಆಫ್ ಮಾಡಿ ಮಲ್ಕೊಳ್ತಾ ಹೇಳಿದ್ರು ಪ್ರಮೀಳಾ.
ಮರುನುಡಿಯದೆ ಮಲಗಿದ ನಾರಾಯಣ, ಇವಳಿಗೆ ಯಾವಾಗ ಬುದ್ಧಿ ಬರುತ್ತೋ, ನಾನೇ ಮೊದಲು ಮಕ್ಕಳ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೋಬೇಕು, ಕೈ ಮೀರಿ ಹೋಗೋದಕ್ಕೂ ಮುಂಚೆ. ಆದರೆ ಇವಳು ನನ್ನ ಮಾತನ್ನು ಕೇಳ್ತಾಳಾ? ಬಲವಂತವಾಗಾದರೂ ತಾಳಿ ಕಟ್ಟಿಸ್ತಾಳೆ ಅಂತ ಅಂತ ಹಠಮಾರಿ ಹೆಣ್ಣು ಎಂದುಕೊಳ್ಳುತ್ತಾ ನಿದಿರೆಗೆ ಜಾರಿದ್ರು. ಯಾಕಷ್ಟು ಜೋರಾಗಿ ಮಾತಾಡ್ತಿದ್ದೆ? ರೂಮಿನೊಳಗೆ ಧುಮುಗುಡುತ್ತಲೇ ಬಂದ ಸ್ವರ್ಣಳನ್ನ ಗಾಯನ ಕೇಳಿದ್ಲು. ಎಂಗೇಜ್ಮೆಂಟ್ ಮಾಡ್ತಾರಂತೆ, ಶಿಟ್, ಎಷ್ಟು ಸಲ ಹೇಳಿದ್ರೂ ನಮ್ಮಮ್ಮ ಹೀಗೆ, ನಾನು ಓದ್ ಮುಗಿಯೋವರೆಗೂ ನೋ ಮ್ಯಾರೇಜ್ ಅಂದಳು ಸ್ವರ್ಣ. ಹೌದಾ, ಹುಡುಗ ಯಾರು? ಗಾಯನ ಕುತೂಹಲದಿಂದ ಕೇಳಿದ್ಲು. ಗೊತ್ತಿಲ್ವೇ, ಅದೆಲ್ಲ ಬಿಡು, ನೋಟ್ಸ್ ಕಂಪ್ಲೀಟ್ ಮಾಡು ಎಂದಳು ಸ್ವರ್ಣ ಆಸಕ್ತಿ ಇಲ್ಲದವಳಂತೆ. ಸ್ವರ್ಣ ಎಂಗೇಜ್ಮೆಂಟ್ ಬೇಡ ಎಂದಿದ್ದಕ್ಕೆ ಕೋಪಿಸಿಕೊಂಡ ಪ್ರಮೀಳಾ ಮೂರು ದಿನ ಮುಖ ಊದಿಸ್ಕೊಂಡೇ ಎಲ್ಲರ ಮೇಲೆ ಸಮರ ಘೋಷಣೆ ಮಾಡಿದ್ರು. ನಂತರ ಪಾರ್ಥನೇ ಸಮಾಧಾನ ಮಾಡಿದ್ದ. ವಾರ ಹೀಗೆ ಕಳೆಯಿತು. ಪಾರ್ಥನ ಹೊಸ ಕಾರು ತೆಗೆದುಕೊಂಡ. ಮೂರ್ನಾಲ್ಕು ದಿನ ಮನೆಗೆ ಬಂದು ಹೋದ ಮೇಲೆ ಗಾಯನ ಪಾರ್ಥನಿಗೆ ಚೆನ್ನಾಗಿ ಪರಿಚಯ ಆಗಿದ್ಲು. ಕಂಪನಿಯಲ್ಲಿ ಆಗಲೇ ಅಗ್ರಿಮೆಂಟ್ ಆಗಿದ್ರಿಂದ ಕಾರು ಬಂದ ದಿನ ಗಣೇಶನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಮಾರನೇ ದಿನ ದಿನದಿಂದಲೇ ಡ್ಯೂಟಿ ಶುರುವಾಗಿತ್ತು. ದಿನಕ್ಕೆ ಇಂತಿಷ್ಟು ಎನ್ನುವಂಥ ಪಿಕಪ್ ಡ್ರಾಪ್ ಲಿಸ್ಟ್ ಕೊಡಲಾಯಿತು ಟೈಮ್ ಟೇಬಲ್ಲಿನಂತೆ. ಈಗ ಪಾರ್ಥ ಹಗಲು ರಾತ್ರಿ ನಿದ್ರೆಗೆಟ್ಟು ದುಡಿಯುವ ಅವಶ್ಯಕತೆ ಇರಲಿಲ್ಲ. ಪಾರ್ಥರ ಕಂಪನಿ ಗಾಯನಾಳ ಪಿ ಜಿ ಇದ್ದ ರೂಟ್ನಲ್ಲೇ ಇದ್ದಿದ್ದರಿಂದ ಖಾಲಿ ಬರ್ತಿರುವಾಗ ಸಿಕ್ಕರೆ ನಿಲ್ಲಿಸಿ ಮಾತನಾಡಿಸ್ಕೊಂಡು ಬರ್ತಿದ್ದ. ಪಾರ್ಥ ಮೊದಲೇ ಸ್ನೇಹಮಯಿ. ಗಾಯನಳ ಪರಿಚಯ ಸ್ನೇಹವಾಗಲು ಹೆಚ್ಚು ಸಮಯ ತೆಗೆದುಕೊಳ್ಳಲಿಲ್ಲ. ವೀಕೆಂಡ್ನಲ್ಲಿ ಅಮೋಘ್ ಪ್ರೀ ಪೋಸ್ಟಿಂಗ್ ಟ್ರೈನಿಂಗ್ ತೆಗೆದುಕೊಳ್ಳಲು ಬರುತ್ತಿದ್ದ. ಕ್ಲಾಸ್ ಮುಗಿಸಿ ಆಚೆ ಬರುವಾಗ ಹೀಗೆ ಸ್ವರ್ಣಳನ್ನು ಮಾತನಾಡಿಸಿದ್ದ. ಸ್ವರ್ಣ ಇಡೀ ಕ್ಲಾಸ್ನಲ್ಲೇ ಹೆಚ್ಚು ಟ್ಯಾಲೆಂಟೆಡ್ ಹುಡುಗಿ. ಉಳಿದವರೆಲ್ಲ ಇನ್ನೂ ಸ್ಟಡೀಸ್ ಹಂತದಲ್ಲೇ ಇರುವಾಗ ಇವಳ ಯೋಚನೆ ಜಾಬ್ ಪೋಸ್ಟಿಂಗ್ ಬಗ್ಗೆ, ಕಂಪನಿ ಆಯ್ದುಕೊಳ್ಳುವ ಬಗ್ಗೆ, ಸ್ಯಾಲ್ರಿ ಸ್ಕೇಲ್, ಫಾರಿನ್ ಆಪರ್ಚುನಿಟೀಸ್ ಕುರಿತಾಗಿತ್ತು. ಕ್ಲಾಸ್ ರೂಮಿನಲ್ಲಿ ಕ್ಯಾಂಪಸ್ ಸೆಲೆಕ್ಷನ್, ಇಂಟರ್ವ್ಯೂ ರೌಂಡ್ಸ್ಗಳ ಬಗ್ಗೆ ಅಮೋಘ್ ಇಂಟರ್ವ್ಯೂವರ್ ಆಗಿ ತರಬೇತಿ ನೀಡ್ತಾ ಇದ್ರೆ, ಸ್ವರ್ಣ ನಿರರ್ಗಳವಾಗಿ ಇಂಟರ್ವ್ಯೂವರ್ ಇಂಪ್ರೆಸ್ ಆಗೋ ರೀತಿಯಲ್ಲಿ ಇಂಟರ್ವ್ಯೂ ಕೊಟ್ಟು ಅಮೋಘ್ನ ಪ್ರಶಂಸೆ ಗಳಿಸಿದ್ಲು. ಇದೇ ಕಾರಣಕ್ಕೆ ಕ್ಯಾಂಪಸ್ನಲ್ಲಿ ಮಾತನಾಡಿಸಿದ ಅಮೋಘ್. ಸ್ವರ್ಣಳಲ್ಲಿದ್ದ ಕಾನ್ಫಿಡೆನ್ಸ್, ಕನಸುಗಳು, ದೂರಾಲೋಚನೆ ಅಮೋಘ್ಗೆ ಇಷ್ಟವಾಗಿದ್ವು. ದಿನಗಳು ಹೀಗೆ ಉರುಳ್ತಿದ್ವು. ಬದುಕು ಒಂದು ಮಟ್ಟಕ್ಕೆ ಹಸನಾಗುವುದರಲ್ಲಿತ್ತು. ಒಂದು ದಿನ ಎಲ್ಲರೂ ಅವರವರ ಕೆಲಸಗಳಿಗೆ ಹೋದ್ಮೇಲೆ ಪ್ರಮೀಳಾ ತರಾತುರಿಯಲ್ಲಿ ರೆಡಿಯಾಗಿ ನಗರದ ಬಸ್ ಸ್ಟ್ಯಾಂಡ್ ಕಡೆ ಹೋಗುವುದನ್ನು ರಸ್ತೆಯಲ್ಲಿದ್ದ ಪಾರ್ಥ ನೋಡಿದ್ದ. ಅಕ್ಕ ಅಕ್ಕ ಅಂತ ಕೂಗಿದ್ರೂ ಕೇಳದೇ ಇದ್ದಾಗ ಇದೆಲ್ಲಿಗೆ ಹೋಗ್ತಿದ್ದಾಳೆ ಎಂದುಕೊಂಡ. ಹಿಂಬಾಲಿಸಿ ಹೋಗೋಣ ಅಂದರೆ ನೋ ಪಾರ್ಕಿಂಗ್ ಜಾಗದಲ್ಲಿ ಕಾರಿದ್ದಿದ್ರಿಂದ ಎಲ್ಲೋ ಹೋಗಿರ್ತಾಳೆ ಎಂದುಕೊಂಡು ಸುಮ್ಮನಾದ. ಕೆಲಸದ ಒತ್ತಡದಲ್ಲಿ ಕೇಳುವುದನ್ನೂ ಕೂಡ ಮರೆತ.
ಇತ್ತ ಅಮೋಘ್ ವೀಕೆಂಡ್ ಕ್ಲಾಸಸ್ಗಳಿಗೆ ಬಂದಾಗಲೆಲ್ಲ ಸ್ವರ್ಣಳನ್ನು ತಪ್ಪದೇ ಭೇಟಿಯಾಗ್ತಾ ಇದ್ದ. ತನ್ನ ವೃತ್ತಿ ಜೀವನದ ಅನುಭವಗಳನ್ನೆಲ್ಲ ಹಂಚಿಕೊಳ್ತಾ ಇದ್ದ. ಸ್ವರ್ಣ ಅಸ್ಥೆಯಿಂದ ಕೇಳ್ತಾ ಮಧ್ಯೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ಲು. ಯಾವುದನ್ನು ಸುಮ್ಮನೆ ಒಪ್ಪಿಕೊಳ್ಳದೆ ಪ್ರಶ್ನಿಸುವ ಅವಳ ಗುಣವೇ ಅಮೋಘ್ಗೆ ಇಷ್ಟ ಆಗ್ತಾ ಇತ್ತು. ಅತಿರಥ ಸುಂದರಿ ಅಲ್ದಿದ್ರೂ ಅವಳ ಬುದ್ಧಿವಂತಿಕೆ, ತೀಕ್ಷ್ಣತೆ, ಕನಸು ಕಂಗಳ ಚೆಲುವೆ ಸ್ವರ್ಣ ಅಮೋಘ್ಗೆ ಈಗೀಗ ಇಷ್ಟ ಆಗ್ತಾ ಇದ್ಲು. ಅವನಿಗೆ ಕಂಪನಿ ಕಡೆಯಿಂದ ವಿದೇಶಕ್ಕೆ ಹೋಗುವ ಅವಕಾಶ ಶೀಘ್ರದಲ್ಲೇ ಲಭಿಸುತ್ತಿತ್ತು. ಮನೆಯಲ್ಲಿ ಈ ವಿಚಾರ ಪ್ರಸ್ತಾಪವಾಗಿದ್ದೇ ತಡ, ಅಮೋಘ್ನ ತಾಯಿ ಮದುವೆ ಮಾಡಿಕೊಂಡೇ ಹೋಗಬೇಕೆಂದು ತಕರಾರು ತೆಗೆದು ವಧುವಿನ ಅನ್ವೇಷಣೆಗಾಗಿ ಮ್ಯಾರೇಜ್ ಬ್ರೋಕರ್ಗಳಿಗೂ ಮಗನ ಜಾತಕ ಕೊಟ್ಟಿದ್ರು. ಒಂದು ದಿನ ವೀಕೆಂಡ್ನಲ್ಲಿ ಕಾಲೇಜು ಮುಗಿಸಿ ಸ್ವರ್ಣ ಬಸ್ ಸ್ಟಾಪಿನಲ್ಲಿ ಬಂದು ನಿಂತಿದ್ಲು. ಇದ್ದಕ್ಕಿದ್ದಂತೆ ಮಳೆ ಧೋ ಎಂದು ಸುರಿಯಲಾರಂಭಿಸಿತ್ತು. ಮಳೆ ಬರುತ್ತಿದ್ದರಿಂದ ಬಸ್ ಕೂಡ ಬೇಗ ಬರಲಿಲ್ಲ. ಅದೇ ದಾರಿಯಲ್ಲಿ ಬಂದ ಅಮೋಘ್ ಸ್ವರ್ಣಳನ್ನ ನೋಡಿ ಕಾರ್ ನಿಲ್ಲಿಸಿ ಕರೆದ. ಸರಿ ಎಂದು ಹತ್ತಿ ಫ್ರಂಟ್ ಸೀಟಿನಲ್ಲೇ ಕುಳಿತಳು ಸ್ವರ್ಣ. ಮಳೆಯ ಕಾರದಿ ಕಾರಣದಿಂದ ಟ್ರಾಫಿಕ್ ಜಾಮ್, ರಸ್ತೆಗಳ ತುಂಬೆಲ್ಲ ನೀರು ಹರಿಯುತ್ತಿದ್ದರಿಂದ ರೋಡ್ಗಳೆಲ್ಲ ಬ್ಲಾಕ್ ಆಗಿ ಮುಂದೆ ಸಾಗುವುದು ದುಸ್ತರವಾಗಿ ಸ್ವಲ್ಪ ಮುಂದೆ ಸಾಗಿ ನಿಂತಲ್ಲಿಯೇ ನಿಲ್ಲಬೇಕಾದ ಪರಿಸ್ಥಿತಿ ಬಂತು. ಹಿಂದಕ್ಕೆ ರಿವರ್ಸ್ ತೆಗೆದುಕೊಂಡು ಹೋಗೋಣ ಎಂದುಕೊಂಡರೆ ಆಗಲೇ ಹಿಂದೆ ವಾಹನಗಳು ಸಾಕಷ್ಟಿದ್ವು. ಹೇಗೋ ಬಸ್ ಸ್ಟಾಪಲ್ಲಿ ನಿಂತಿದ್ರು ನೋಡಿ, ಈಗ ಕಾರೊಳಗೆ ಸ್ಟಕ್ ಆದ್ರಿ, I am sorry ಅಂದರೆ ಅಮೋಘ್, not required, ನೀವೇನು ಬೇಕು ಅಂತ ಮಾಡಿದ್ರಾ, ನಿಮ್ಮ ಫಾಲ್ಟ್ ಏನಿಲ್ಲ ಇದರಲ್ಲಿ. ಅಮೋಘ್ನ ಸಾರಿಯನ್ನ ನಯವಾಗಿ ತಿರಸ್ಕರಿಸಿದ್ಲು ಸ್ವರ್ಣ. ನೈಸ್ ಎಂದು ಸ್ಟೇರಿಂಗ್ ಮೇಲೆ ಕೈಯಿಂದ ತಾಳ ಹಾಕುತ್ತಾ ಕುಳಿತ ಅಮೋಘ್. ಆದರೆ ಸ್ವರ್ಣ ಬಾಯ್ಬುಡುಕಿ ಮೌನವಾಗಿ ಕುಳಿತವಳೇ ಅಲ್ಲ, ಪಟಾಕಿಯಂತೆ ಮಾತು ಶುರು ಮಾಡಿದ್ಲು. ಮಧ್ಯೆ ಅಮೋಘ್ನ ತಾಯಿ ಕೂಡ ಕಾಲ್ ಮಾಡಿ ಯಾವುದೋ ವಧುವಿನ ವಿಚಾರ ಮಾತನಾಡಿದಾಗ ಪಕ್ಕದಲ್ಲಿಯೇ ಕುಳಿತಿದ್ದ ಸ್ವರ್ಣ ರೇಗಿಸಿದ್ಲು. ಏ, I am not committed, mom pressure ಹಾಕ್ತಿದ್ದಾರೆ ಅಷ್ಟೇ ಅಂದ ಅಮೋಘ್. ಆಗೋದು ಮತ್ತೆ ನಗುತ್ತಾ ಹೇಳಿದ ಸ್ವರ್ಣ, ನಿಮ್ಮ ಡ್ರೀಮ್ ಗರ್ಲ್, I mean ನಿಮ್ಮ ಪಾರ್ಟ್ನರ್ ಹೇಗಿರಬೇಕು ನಿಮಗೆ ಅಂತ ಕೇಳಿದ್ಲು. ತುಂಬ ಎಕ್ಸ್ಪೆಕ್ಟೇಷನ್ಸ್ ಏನಿಲ್ಲ, ವೆಲ್ ಎಜುಕೇಟೆಡ್ ಆಗಿರಬೇಕು, ಅವಳ ಕಣ್ಣಲ್ಲಿ ಫ್ಯೂಚರ್ ಬಗ್ಗೆ ಸಾವಿರ ಕನಸುಗಳಿರಬೇಕು, ಲೈಫಲ್ಲಿ ಗುರಿ ಇರಬೇಕು, ಜೊತೆಯಾಗಿ ಅರ್ಥ ಮಾಡಿಕೊಂಡು ಕೈ ಜೋಡಿಸೋಳಾಗಿರಬೇಕು ಎಂದ ಅಮೋಘ್. ವಾಹನಗಳು ಸ್ವಲ್ಪ ಚಲಿಸಲಾರಂಭಿಸಿದಾಗ ತಾನು ನಿಧಾನವಾಗಿ ಡ್ರೈವ್ ಮಾಡ್ತಾ, ಹೆಚ್ಚು ಕಮ್ಮಿ ನನಗೆ ಹೋಲಿಗೆ ಹಾಕ್ ಹಾಕ್ತಿದೆ ಎಂದುಕೊಂಡವಳು, ಇಲ್ಲೇ ಮುಂದೆ ಸಿಗ್ನಲಲ್ಲಿ ನಿಲ್ಲಿಸಿ, ಇಲ್ಲಿಂದ ಡೈರೆಕ್ಟ್ ನಮ್ಮ ರೂಟ್ ಬಸ್ ಸಿಗತ್ತೆ, ಹೋಗ್ತೀನಿ ಎಂದಳು ಸ್ವರ್ಣ. ಮಳೆ ಬಂದು ನಿಂತೋಗಿದೆ, ವೆದರ್ ಕೂಲ್ ಆಗಿದೆ, ಏನಾದರೂ ತಿನ್ಬೋದಲ್ವಾ, I am hungry ಎಂದ ಅಮೋಘ್.
ರಸ್ತೆ ಪಕ್ಕದಲ್ಲಿ ಬಿಸಿ ಬಿಸಿ ಮೋಮೋಸ್ ಮಾಡ್ತಾಯಿದ್ರು. ಚಳಿಗೆ ಒಳ್ಳೆ ಕಾಂಬಿನೇಷನ್ ಎಂದು ರುಚಿಕರವಾದ ಮೋಮೋಸ್ ತಿಂದು ಸ್ವರ್ಣ ಬಸ್ ಸ್ಟಾಪಿನ ಬಳಿ ಇಳಿದುಕೊಂಡಳು. ಪ್ರಮೀಳಾ ಆಗಲೇ ಸಾಕಷ್ಟು ಬಾರಿ ಕಾಲ್ ಮಾಡಿದ್ರು. ಗೇಟಿನ ಬಳಿ ಮಗಳ ಮುಖ ಕಾಣ್ತಾಳೆ. ಮಳೆ ಇಷ್ಟು ಜೋರಾಗಿ ಬರ್ತಿದೆ, ಮನೇಲಿ ಕಾಯ್ತಿರ್ತಾರೆ, ಒಂದು ಫೋನ್ ಮಾಡಿ ಹೇಳಬೇಕು, ಬೇಡ ಫೋನ್ ಮಾಡಿದಾಗಾದರೂ ಎತ್ತಿ ಹೇಳಬೇಕು ಅನ್ನೋದು ಗೊತ್ತಾಗಲ್ವಾ ಎಂದು ಮಂಗಳಾರತಿ ಶುರು ಮಾಡಿದ್ರು. ಪಮ್ಮಿ ಸ್ವಲ್ಪ ಸಮಾಧಾನವಾಗಿರು, ಮಳೆ ಧೋ ಅಂತ ಸುರಿತಿತ್ತು, ಎಕ್ಸ್ಟ್ರಾ ಕ್ಲಾಸ್ ತಗೊಂಡಿದ್ರು, ಹಾಗಾಗಿ ಕಾಲ್ ರಿಸೀವ್ ಮಾಡೋಕ್ಕಾಗಲಿಲ್ಲ, ಅದಕ್ಕ್ಯಾಕೆ ಇಷ್ಟೊಂದು ಕೂಗಾಡ್ತೀಯಾ? ಪಮ್ಮಿ ಕಾಲ್ ಮಾಡ್ತಿರ್ತಾಳೆ ಅಂತ ಲೆಕ್ಚರರ್ಗೆ ಹೇಳಿ ಹೊರಗೆ ಬಂದು ರಿಸೀವ್ ಮಾಡೋಣ ಅಂದರೆ ನಿಮ್ಮ ಪಮ್ಮಿ ಏನು ಪಿ ಎಮ್ಮ ಅಂತಾರೆ, ಅದೆಷ್ಟು ಮಾತಾಡ್ತೀಯೇ ಬಾಯಿ ಮೇಲೆ ಕೈ ಇಟ್ಟುಕೊಂಡು ಹೇಳಿದ್ರು ಪ್ರಮೀಳಾ. ಈಗೇನೋ ಒಳಗೆ ಬರಕ್ಕೆ ಬಿಡ್ತೀಯೋ ಇಲ್ವೋ ಎಂದು ದೂಡಿಕೊಂಡೇ ಒಳಗೆ ಬಂದಳು ಸ್ವರ್ಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.